ತಿರುಗಿ ನೋಡಿದಾಗ ಏನೋ ಒಂದು ತೇಲ್ಕೊಂಡು ಬಂತು. ನಾನು ಸ್ವಲ್ಪ ಒಂದು ನಿಮಿಷ ಗಾಬರಿ ಆಗಿದ್ದು, ನಿಜವಾಗ್ಲೂ ಖಂಡಿತ ಗಾಬರಿ ಆಯಿತು. ಯಾಕಂದರೆ ಏನು ಪ್ರಾಣಿ ಬಂತೋ ಏನು ಬಂತೋ ಏನು ಅಂತ ಅಂದ್ಬಿಟ್ಟು ಅಂತ. ಜೊತೆಗೆ ಏನಂದರೆ, ಓ ನನ್ನ ಎದೆ ಮಟ್ಟಕ್ಕೆ ನೀರು ಬೇರೆ ಇತ್ತು ಆ್ಯಕ್ಚುಲಾಗಿ, ಎದೆ ಮಟ್ಟಕ್ಕೆ ನೀರು ಬೇರೆ ಇತ್ತು ಆ್ಯಕ್ಚುಲಾಗಿ, ನೀರು ಜಾಸ್ತಿನೇ ಇತ್ತು ಅದು. ಸರಿ, ಅಲ್ಲೇ ನಾನು ಮಾಡ್ತಾಯಿದ್ದೆ ಆ್ಯಕ್ಚುಲಾಗಿ ಕೆಲವು ಇದರಲ್ಲಂತ. ಸೊ ಆವಾಗ ಅಲ್ಲಿ ಮಾಡ್ಬೇಕಾದ್ರೆ ಸರಿ, ನಂಗೆ ಸಡನ್ನಾಗಿ ಭಯನೂ ಆಯಿತು ಆ್ಯಕ್ಚುಲಾಗಿ, ಏನಪ್ಪ ಇದಾಗ ಗಾಬರಿ ಆಯಿತು, ಇದಾಯ್ತು, ಭಯನೂ ಆಯಿತು, ಏನೋ ಏನು ಬಂತಪ್ಪ ಅಂತ ಅಂದ್ಬಿಟ್ಟು. ಅದು ಒಳ್ಳೆ ಇದು ಇದು ಫಾಸ್ಟಾಗಿ ಮೂವ್ ಹಾಕ್ಕೊಂಡು ಬಂತು. ತಕ್ಷಣ ಆಮೇಲೆ ತಕ್ಷಣ ಸಡನ್ನಾಗಿ ಅಂದ್ಕೊಂಡು ನಾನು, ಅಯ್ಯೋ ಭಯ ಪಡ್ಕೋಬೇಕಾ ನಾನು, ಯಾಕೆ ಹಿಂಗೆ ಮಾಡ್ತಾಯಿನಿ, ನಾನು ಭಯ ಪಡ್ತಾಯಿನಿ ಅಯೋಧ್ಯಂತ ಕ್ಷೇತ್ರದಲ್ಲಿ, ಇಲ್ಲ ಹನುಮಂತ ನನ್ನ ಜೊತೆ ಇದ್ದಾನೆ ಅಂತ ಅಂದ್ಕೊಂಡು, ಬೇಡ ಏನೊಂದು ನೋಡೋಣ, ಪರೀಕ್ಷೆ ಮಾಡಿದ್ರೆ ಹಾಗೆಲ್ಲ ಮಾಡಬೇಡ ಅಂತ ಸಡನ್ನಾಗಿ.